ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ನಿನ್ನೆ dk shivakumar ಅವರು, ಅಂದ್ರೆ ನಿನ್ನೆ 28 ಜನವರಿ 2025ನೇ ತಾರೀಕು dk shivakumar ಅವರು ಒಂದು ಸುದ್ದಿಗೋಷ್ಠಿಯನ್ನ ಮಾಡಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರು. ಏನು ಅಂದ್ರೆ, ಎಲ್ಲಾನು ಫ್ರೀ ಕೊಡಕ್ಕಾಗುತ್ತಾ? ಸೊ ಎಲ್ಲಾನು ಫ್ರೀ ಕೊಟ್ರೆ ಸರ್ಕಾರ ಹೇಗೆ ನಡೆಯುತ್ತೆ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರು. ಸೊ ಈ ಒಂದು ಸ್ಟೇಟ್ಮೆಂಟ್ ಹೇಳಿರುವಂತಹ ಉದ್ದೇಶನೇ ಬೇರೆ dk shivakumar ಅವರು. ಆದ್ರೆ ಇಲ್ಲಿ ಈ ಒಂದು ಸ್ಟೇಟ್ಮೆಂಟ್ ಜನಗಳ ಹತ್ರ ಹೋಗ್ತಾ ಇರುವಂತಹ ರೀತಿನೇ ಬೇರೆ. ಅವರು ಹೇಳಿರೋದೇ ಒಂದು ರೀತಿ ಬೇರೆ, ಆದ್ರೆ ಇಲ್ಲಿ ಜನಗಳ ಹತ್ತಿರ ಹೋಗ್ತಿರೋದೇ ಒಂದು ರೀತಿ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಸ್ಟೇಟ್ಮೆಂಟ್ ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬಾ ವೈರಲ್ ಆಗ್ತಾ ಇದೆ. ಸೊ ಇಲ್ಲಿ ಯಾವ ರೀತಿ ವೈರಲ್ ಆಗ್ತಾ ಇದೆ ಅಂತ ನೋಡೋದಾದ್ರೆ, 2000 ರೂಪಾಯಿ ಕಳೆದ 2-3 ತಿಂಗಳಿಂದ ಬರ್ತಾ ಇಲ್ಲ. ಸೊ ಹಾಗಾದ್ರೆ ಈ ಒಂದು ಯೋಜನೆಯನ್ನು ಕೂಡ ಸ್ಟಾಪ್ ಮಾಡ್ತಾರೆ ಏನೋ ಅನ್ನುವಂತಹ ಒಂದು ಡೌಟ್ ಎಲ್ಲರ ಹತ್ರನೂ ಕೂಡ ಬಂದಿರುತ್ತೆ. ಇನ್ನು ನೆಕ್ಸ್ಟ್ ಫ್ರೀ ಬಸ್ ಕೂಡ ಬಂದ್ ಮಾಡ್ತಾರೇನೋ ಅನ್ನುವಂತಹ ಡೌಟ್ ಕೂಡ ಬಂದಿರುತ್ತೆ. ಇನ್ನು ಮೂರನೇದಾಗಿ ಅಕ್ಕಿ ಹಣ, ಕಳೆದ 3-4 ತಿಂಗಳಿಂದ ಅಕ್ಕಿ ಹಣ ಬರ್ತಾ ಇಲ್ಲ, ಅದನ್ನು ಕೂಡ ಸ್ಟಾಪ್ ಮಾಡಿದ್ರೇನೋ ಅಥವಾ ಮಾಡ್ತಾರೇನೋ ಅನ್ನುವಂತಹ ಡೌಟ್ ಸಹಜವಾಗಿ ಕಾಮನ್ ಆಗಿ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಬಂದೇ ಬರುತ್ತೆ. ಸೊ ಈ ಮೂರು ರೀತಿಯಾಗಿರುವಂತಹ ಡೌಟ್ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಬಂದೇ ಬರುತ್ತೆ dk shivakumar ಅವರು ಕೊಟ್ಟಿರುವಂತಹ ಹೇಳಿಕೆಯಿಂದ. ಆದ್ರೆ dk shivakumar ಅವರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೇಳಿದ್ರ ಅಥವಾ ಬೇರೆಯವ್ರ ಬಗ್ಗೆ ಹೇಳಿದ್ರ, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಇದೇ ರೀತಿಯಾಗಿರುವಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬರುತ್ತೆ. ಹಾಗೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಅನ್ನು ಕೊಡಿ. ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಕ್ಲಾರಿಫಿಕೇಶನ್ ಕೊಡೋದಾದ್ರೆ dk shivakumar ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿರುವಂತದ್ದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಲ್ಲ. ಗ್ಯಾರಂಟಿ ಯೋಜನೆಗಳನ್ನ gruhalakshmi ಆಗಿರ್ಬೋದು, ಫ್ರೀ ಬಸ್ ಆಗಿರ್ಬೋದು, ಅಥವಾ ಯುವ ನಿಧಿ ಯೋಜನೆ ಆಗಿರ್ಬೋದು, ಅಥವಾ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಈ 5 ಗ್ಯಾರಂಟಿ ಯೋಜನೆಗಳಲ್ಲಿ ಯಾವುದು ಒಂದನ್ನು ಕೂಡ ನಾವು ನಿಲ್ಲಿಸ್ತೇವೆ ಅಥವಾ ಯಾವ್ದಾದ್ರು ಒಂದನ್ನು ನಾವು ನಿಲ್ಲಿಸಿ ಬೆಲೆಯನ್ನು ಏರಿಕೆ ಮಾಡ್ತೀವಿ ಅಥವಾ ನಾವು ಈ ಎಲ್ಲವನ್ನು ಫ್ರೀ ಕೊಡೋದಕ್ಕೆ ಆಗೋದಿಲ್ಲ ಅನ್ನುವಂತಹ ಆ ವಿಷಯದ ಬಗ್ಗೆ ಮಾತಾಡಿಲ್ಲ. ಸೊ ಇದು ನಿಮ್ಗೆ ಕ್ಲಾರಿಟಿ ಇರ್ಲಿ, ಅವರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡಿಲ್ಲ. ಹಾಗಾದ್ರೆ ಅವರು ಮಾತಾಡಿದ್ದು ಯಾವ ವಿಷಯದ ಬಗ್ಗೆ, ಅಲ್ಲಿ ಏನೇನೆಲ್ಲ ನಡೀತು ಅನ್ನೋದನ್ನ ಇವಾಗ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಿನ್ನೆ ಅಂದ್ರೆ 28ನೇ ತಾರೀಕು ಜನವರಿ 2025ನೇ ತಾರೀಕು ಅವರು ಬೇರೆ ಬೇರೆ ಇಲಾಖೆಗಳ ಜೊತೆ ಚರ್ಚೆ ಮಾಡಿ ಒಂದು ಮೀಟಿಂಗ್ ಅನ್ನು ಕೂಡ ಮಾಡಿದ್ದಾರೆ. ಸೊ ಅದೇ ರೀತಿ ಜಲಮಂಡಳಿ ಕಚೇರಿಯಲ್ಲಿ ಕೂಡ ಒಂದು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಯಾವ್ದ್ರ ಬಗ್ಗೆ ಅಲ್ಲಿ ಚರ್ಚೆ ಮಾಡಿದ್ದಾರೆ ಅಂದ್ರೆ, ಅಲ್ಲಿ ನೀರಿನ ಬೆಲೆ, ಬೆಂಗಳೂರಿನಲ್ಲಿ ಬರುವಂತಹ ಕಾವೇರಿ ನೀರಿನ ಬೆಲೆಯನ್ನು ಏರಿಕೆ ಮಾಡಬೇಕು ಅನ್ನುವಂತಹ ಒಂದು ವಿಷಯದ ಬಗ್ಗೆ ಅಲ್ಲಿ ಅವರ ಅಧಿಕಾರಿಗಳ ಜೊತೆ ಕಚೇರಿಯಲ್ಲಿ ಚರ್ಚೆ ಮಾಡಿದ್ದಾರೆ. ಸೊ ಆ ಒಂದು ಮೀಟಿಂಗ್ ಆದ ನಂತರ, ಅಲ್ಲಿ ಒಂದು ಚರ್ಚೆ ಆದ ನಂತರ ಅಧಿಕಾರಿಗಳ ಜೊತೆಯಲ್ಲಿ ಒಂದು ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಆ ಸುದ್ದಿಗೋಷ್ಠಿಯಲ್ಲಿ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ, ಶೀಘ್ರದಲ್ಲೇ ಅಂದ್ರೆ ಹತ್ತಿರದಲ್ಲೇ ಕಾವೇರಿ ನೀರಿನ ದರವನ್ನ ಅಂದ್ರೆ ಕಾವೇರಿ ನೀರಿನ ಬೆಲೆಯನ್ನ ಏರಿಕೆ ಮಾಡೋದಕ್ಕೆ ನಾವು ಸೂಚನೆಯನ್ನ ಕೊಟ್ಟಿದ್ದೀವಿ. ಬೆಂಗಳೂರಿನ ಹಲವು ಕಡೆಗಳಲ್ಲಿ ಅಂದ್ರೆ ಹಲವು ಏರಿಯಾಗಳಲ್ಲಿ ನೀರನ್ನ ನಾವು ಫ್ರೀಯಾಗಿ ಕೊಡ್ತಿದ್ದೇವೆ, ಇನ್ಮೇಲೆ ಫ್ರೀಯಾಗಿ ಕೊಡೋಕೆ ಆಗೋಲ್ಲ. ಒಂದು ಪೈಸೆ ಆದರೂ ಒಂದು ಲೀಟರ್ಗೆ ಒಂದು ಪೈಸೆ ಆದರೂ ಬಿಲ್ ಕಟ್ಟಬೇಕು ಅಲ್ವಾ ಅಂತ ಅವರು ಕೇಳಿದ್ದಾರೆ. ಸೊ ಎಲ್ಲಾ ಫ್ರೀ ಆಗಿ ಕೊಟ್ರೆ ಸರ್ಕಾರ ಹೇಗೆ ನಡಿಬೇಕು? ಸರ್ಕಾರಿ ನೌಕರರು ಸಂಬಳ ಜಾಸ್ತಿ ಮಾಡಿ ಅಂತ ಕೇಳ್ತಾರೆ. ಪವರ್ ಬೆಲೆ ಜಾಸ್ತಿ ಆಗಿದೆ, DA ಕೂಡ ನಾವು ಜಾಸ್ತಿ ಮಾಡ್ತೀವಿ, ಹಾಗೇನೆ ಆ ಸಂಬಳವನ್ನು ಕೂಡ ನಾವು ಜಾಸ್ತಿ ಮಾಡ್ಬೇಕಾಗುತ್ತೆ. ಇದೆಲ್ಲಾನು ಕೂಡ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಎಷ್ಟು ದಿನ ಫ್ರೀ ಆಗಿ ಕೊಡೋಕೆ ಆಗುತ್ತೆ? 2014ರ ನಂತರ ಬೆಂಗಳೂರಿನಲ್ಲಿ ನೀರಿನ ದರ ಏರಿಕೆ ಮಾಡಿಲ್ಲ. ಇದರಿಂದ ತಿಂಗಳಿಗೆ 85 ಕೋಟಿ ಹಂಗೆ ವರ್ಷಕ್ಕೆ 1,000 ಕೋಟಿಯಷ್ಟು ಇಲ್ಲಿ ನಷ್ಟ ಆಗ್ತಾ ಇದೆ. ಸೊ ಹಾಗಾಗಿ ನೀರಿನ ದರವನ್ನ ಏರಿಕೆ ಮಾಡುವಂತದ್ದು, ಬೆಲೆಯನ್ನು ಏರಿಕೆ ಮಾಡುವಂತದ್ದು ಅನಿವಾರ್ಯ. ಆದಷ್ಟು ಬೇಗ ನೀರಿನ ದರವನ್ನ ಏರಿಕೆ ಮಾಡೋದಕ್ಕೆ ಒಂದು ಪ್ರಪೋಸಲ್ ಕೂಡ ರೆಡಿ ಮಾಡೋದಕ್ಕೆ ಹೇಳಿದ್ದೀವಿ. ಸೊ ಜಲಮಂಡಳಿ ಉಳಿಬೇಕು ಅಂದ್ರೆ ನೀರಿನ ದರ ಏರಿಕೆ ಮಾಡುವಂತದ್ದು ಅನಿವಾರ್ಯ ಅಂತ dk shivakumar ಅವರು ಹೇಳಿದ್ದಾರೆ. ಸೊ ಓಕೆ, dk shivakumar ಅವರು ಹೇಳಿರುವಂತದ್ದು ನೀರಿನ ಬಿಲ್ ಬಗ್ಗೆ, ಅಂದ್ರೆ ನೀರಿನ ದರವನ್ನ ಏರಿಕೆ ಮಾಡೋದ್ರ ಬಗ್ಗೆ ಕನಿಷ್ಠ ಒಂದು ಪೈಸೆ ಆದ್ರೂ ಒಂದು ಲೀಟರ್ಗೆ ಕೊಡಬೇಕು. ಸೊ ಎಂತ ಬಡವರು ಕೂಡ ಕೊಡಬಹುದು ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಎಡಿಟ್ ಮಾಡಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಈ ರೀತಿಯಾಗಿ ಮಾತಾಡ್ತಿದ್ದಾರೆ. ಎಲ್ಲಾನು ಫ್ರೀಯಾಗಿ ಕೊಡಕ್ಕಾಗುತ್ತಾ? 2000 ರೂಪಾಯಿ gruhalakshmi ಹಣನು ಕೂಡ ಫ್ರೀಯಾಗಿ ಕೊಡಕ್ಕಾಗುತ್ತಾ? ಅಕ್ಕಿ ಹಣನು ಕೂಡ ಫ್ರೀಯಾಗಿ ಕೊಡಕ್ಕೆ ಆಗುತ್ತಾ? ಅದೇ ರೀತಿಯಾಗಿ ಯುವ ನಿಧಿ ಹಣ, ಹಾಗೇನೆ ಫ್ರೀ ಬಸ್ ಕೂಡ ಫ್ರೀಯಾಗಿ ಕೊಡಕ್ಕೆ ಆಗುತ್ತೆ, ಯಾವಾಗ್ಲೂ ಕೊಡಕ್ಕೆ ಆಗುತ್ತಾ ಅಂತ. ಸೊ ಈ ರೀತಿಯಾಗಿ ಎಡಿಟ್ ಮಾಡಿ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇದ್ದಾರೆ. ಅವರು ಹೇಳಿರುವಂತದ್ದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಲ್ಲ, ಅವರು ಹೇಳಿರುವಂತದ್ದು ನೀರಿನ ಬಿಲ್ ಬಗ್ಗೆ. ಸೊ ಇದು ನಿಮ್ಗೆ ಕ್ಲಿಯರ್ ಇರಲಿ, ಇದನ್ನ ಮತ್ತೆ ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅವರು ಹೇಳಿರುವಂತನ್ನ ನಿಮ್ಗೆ ಇಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದೀನಿ. ಇನ್ನು ಕೆಲವರು ಈ ಒಂದು ವಿಷಯ ತಿಳಿದ ಮೇಲೆ ಇಲ್ಲಿ ಏನ್ ಒಪಿನಿಯನ್ ಕೊಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಫ್ರೀ ಕೊಡ್ರಿ ಅಂತ ನಾವೇನಾದ್ರೂ ಕೇಳಿದ್ವಾ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಸರ್ಕಾರಕ್ಕೆ. ಇನ್ನು ಎರಡನೇದಾಗಿ, ಸರ್ಕಾರದ ಹತ್ರ ದುಡ್ಡಿಲ್ಲ ಗ್ಯಾರಂಟಿ ಯೋಜನೆಗಳಿಗೆ, ಸೊ ಹಾಗಾಗಿ ಎಲ್ಲ ಬೆಲೆಗಳನ್ನ ಜಾಸ್ತಿ ಮಾಡಿ ನಮ್ಮ ದುಡ್ಡನ್ನ ನಮ್ಗೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಒಪಿನಿಯನ್ ಅನ್ನ ತಿಳಿಸ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.